ಕವಿತಮ್ಮರು ಇವತ್ತು ಹರಕೆ ತೀರಿಸಿದ್ದಾರೆ ನಮ್ಮ ಮಠಕ್ಕೆ ಬಂದು. ಅವರ ಅನುಭವನ ಹಂಚ್ಕೊಳ್ಳೋಣ. ಮಹಾವತಾರ ಬಾಬಾಜಿಯ ಶಕ್ತಿ ಬಗ್ಗೆ ಅವರು ವಿವರಣೆ ಮಾಡ್ತಾರೆ. ಅಮ್ಮ ನಮಸ್ತೆ ಹೇಳಿ.
ನಮಸ್ತೆ ಗುರುಗಳೇ.
ಎಷ್ಟು ವರ್ಷ ಆಯ್ತಮ್ಮ ನೀವು ಮಹಾವತಾರ ಬಾಬಾಜಿ ಹತ್ರ ಬಂದು?
2 ವರ್ಷ ಆಯಿತು ಗುರುಗಳೇ.
ಎಷ್ಟು ನಿಮ್ಗೆ ಏನೇನು ನೋಡಿದ್ದೀರಾ ಪರಮಾತ್ಮ ಶಕ್ತಿ ಬಗ್ಗೆ?
ನನಗೆಲ್ಲ ತುಂಬ ನನ್ನ ಆರೋಗ್ಯದ ಬಗ್ಗೆಯೂ ಚೆನ್ನಾಗಿದೆ. ನಮ್ಮ ಮಗಳು ಪ್ರೆಗ್ನೆಂಟು ಆಗೋದಕ್ಕೆ ಕಾರಣ ಬಾಬಾಜಿನೇ. ಮತ್ತು ಬಂದು ಅವ್ರಿಗೆ ತುಂಬ ಕೆಮ್ಮಿತ್ತು, ಕೆಮ್ಮೆಲ್ಲ ಕಮ್ಮಿಯಾಗಿ ಈಗ ಡೆಲಿವರಿಯಾಗಿ ಪಾಪುನೂ ಎಲ್ಲ ಚೆನ್ನಾಗಿದೆ. ಬಾಬಾಜಿ ಅನುಗ್ರಹದಿಂದ ಎಲ್ಲ ಚೆನ್ನಾಗಿದೆ ಗುರುಗಳೇ.
ಎಲ್ಲ ಚೆನ್ನಾಗಿದ್ದಾರೆ. ಅಮ್ಮ ನೀನು ಹ್ಯಾಪಿನಮ್ಮ? ಫಸ್ಟು ದೇವ್ರ ಬಗ್ಗೆ ನಂಬಿಕೆ ಇರಲಿಲ್ಲಲ್ಲ?
ಮುಂಚೆ ನಂಬಿಕೆ ಇರಲಿಲ್ಲ. ಕೆಮ್ಮು ಜಾಸ್ತಿ ಆದಾಗ ಇಲ್ಲಿ ಬಾಬಾಜಿ ಹತ್ರ ಸಹ ಬಂದಾದ್ಮೇಲೆ ಕೆಮ್ಮು ಕಮ್ಮಿ ಆಗಿದ್ದು. ಸೊ ಬಾಬಾಜಿ ಮೇಲೆ ನಂಬಿಕೆ ಬಂದು ಈಗ ದೇವ್ರ ದಯೆಯಿಂದ ಈ ಮಗುಗೆ ಆರೋಗ್ಯವಾಗಿ ಚೆನ್ನಾಗಿದೆ.
ಹ್ಞೂ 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 ಅಂದ್ರೆ ಮುಂಚೆ ಸಂತಾನ ವಿಷಯದಲ್ಲಿ ತುಂಬ ಕಷ್ಟಪಟ್ರಿ ಅಲ್ವಾ?
ಬಾಬಾಜಿ ನಂಬಿಕೆ. ಹೌದು ಹೌದು, ಮುಂಚೆ ಹೌದು, ಮುಂಚೆನೂ ಪ್ರೆಗ್ನೆಂಟ್ ಆದಾಗ ಮಗುಗೇನು ಬ್ಲಡ್ ಸರ್ಕ್ಯುಲೇಷನ್ ಆಗ್ತಿಲ್ಲ ಅಂದ್ಬಿಟ್ಟು ಪ್ರಾಬ್ಲಮ್ ಆಗ್ಬಿಟ್ಟಿತ್ತು.
ನಿಮ್ಗೆ ಆಲ್ರೆಡಿ ಪ್ರಾಕ್ಟಿಕಲ್ ಆಗಿ ತುಂಬ ಅನುಭವ ಆಗಿತ್ತು. ಹ್ಞೂ
6.5 ತಿಂಗಳಿಗೆ ಮಗು ತೀರೋಯ್ತು. ಈಗ ಬಾಬಾಜಿ ಸೆಂಟ್ರಿಗೆ ಬಂದ ಮೇಲೆ ದೇವ್ರ ದಯೆಯಿಂದ ಎಲ್ಲ ಒಳ್ಳೆಯದು.
ಎಲ್ಲ ಒಳ್ಳೆಯದಾಗಿದೆ ಅಮ್ಮ.
ಹೌದು
ಯಾಕಂದರೆ ಏನಕ್ಕೆ ನಿಮ್ಗೆ ವಿಡಿಯೋ ಮಾಡ್ತೀನಿ ಅಂದರೆ, ನಮ್ಮ ಥರನೇ ಮಧ್ಯಮ ತರಗತಿಗಳು ತುಂಬ ಜನ ಒದ್ದಾಡ್ತಾ ಇರ್ತೀವಿ, ನಿಜ ಅಲ್ವಾ?
ಹೌದು
ದೈವ ಬಲನ ತುಂಬ ಮುಖ್ಯ. ದೈವ ಬಲ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ನಿಜ ಅಲ್ವಾ? ಸೊ ಅವ್ರಿಗೆ ನೀವೇನು ಹೇಳ್ತೀರಮ್ಮ? ಅವ್ರಿಗೆ
ಎಲ್ಲರೂ ಬಾಬಾಜಿ ನಂಬ್ಕೊಂಡು ಒಳ್ಳೆ ಬಾಬಾಜಿಯಿಂದ ಎಲ್ಲರಿಗೂ ಒಳ್ಳೇದಾಗುತ್ತೆ.
ಸತ್ಯ ನಂಬ್ಕೊಂಡೋಗಿ.
ಸತ್ಯ ಇದೆ ಗುರುಗಳೇ.
ಹ್ಞೂ
ಭಗವಂತನ ನಂಬ್ಕೊಂಡು ಒಳ್ಳೆ ದಾರಿಲಿ ಹೋದರೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಗುರುಗಳೇ.
ಹೌದು. ಯಾಕಂದ್ರೆ ನೀನು ವಿದ್ಯಾವಂತೆ, ನಾ ದೇವ್ರ ಮೇಲೆ ಗೊತ್ತಿರಲಿಲ್ಲ ಇಲ್ಲಿವರೆಗೂ, ನಿಜ ಅಲ್ವಾ? ಅದು
ನಮಗೂ ಮುಂಚೆ ನಂಬಿಕೆ ಇರಲಿಲ್ಲ. ನಮ್ಮಮ್ಮ ಬರ್ತಾಯಿದ್ರು ಹೋಗ್ತಾಯಿದ್ರು, ನನಗೂ ನಂಬಿಕೆ ಇರಲಿಲ್ಲ. ಇಲ್ಲಿಗೆ ಬಂದು ಯಾವಾಗ ನಂಗೆ ಕೆಮ್ಮು ಅಂತ ಬಂದ ಮೇಲೆ ಬಾಬಾಜಿ ನಂಬಿಕೆ ಬರೋ ಹಂಗೆ ಮಾಡಿದ ಮೇಲೆ ನಾನು ನಂಬಿಕೆ ಬಂದಿದ್ದು.
ಹ್ಞೂ ನೀವು ಒಬ್ಬರೇ ಅಂತಲ್ಲ, ನಾವು ಓದಿರೋ ಹುಡುಗರು ಯಾರೂ ನಂಬಲ್ಲ, ದೇವ್ರುಗಳು ನಂಬಲ್ಲ.
ಹೌದು, ಅಂದರೆ ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಆಗೋವರೆಗೂ ಯಾರೂ ನಂಬಕ್ಕೆ ಹೋಗಲ್ಲ.
ಅಯ್ಯೋ ಈ ದೇವ್ರ.
ಈಗ ನಮಗೆ ಎಕ್ಸ್ಪೀರಿಯೆನ್ಸ್ ಆದಮೇಲೆ ನನಗೂ ನಂಬಿಕೆ ಬಂದಿದ್ದು ದೇವ್ರ ಮೇಲೆ ಈ ಥರ ಹಿಂಗೆ ಆಗಿದೆ, ಹಿಂಗೆ ಬರ್ತಿದೆ.
ಹ್ಞೂ ಹೌದು. ಹ್ಞೂ ದೇವ್ರ ಸತ್ಯನಾ? ದೇವ್ರು ಒಬ್ಬರ 100 ಜನನ ಅವತಾರಗಳು, ಅದಕ್ಕೆ ಮಹಾವತಾರ ಬಾಬಾಜಿ ಅಂತ ಕರಿತೀವಮ್ಮ.
ದೇವ್ರ ಸತ್ಯ. ಇಲ್ಲ, ದೇವ್ರೊಬ್ಬನೇ, ಹಲವು. ಹೌದು.
ನಿಮಗೆ ಧನ್ಯವಾದಗಳು. ಹಾಗೆ ಮಗು ಮಗಳೇ ಮಲಗಿದಾಳೆ ಮಗಳು, ಆ ಬಾಬಾಜಿಯವರ ಆಶೀರ್ವಾದ ಮಗಳ ಮೇಲಿರಲಿ, ನಿಮ್ಮ ಕುಟುಂಬದಲ್ಲಿರಲಿ. ಇನ್ನು ಮೇಲೆ ನಿಮಗೆಲ್ಲ ಅರ್ಥ ಆಗಿದೆ, ಒಳ್ಳೇದು ಕೆಟ್ಟದೆಲ್ಲ ಅರ್ಥ ಆಗಿದೆ. ಇನ್ನು ಮೇಲೆ ನಿಮ್ಮ ಸುಖವಾಗಿರಲಿ ಅಂತ ಆಶೀರ್ವಾದ ಮಾಡ್ತಿದ್ದೀವಿ. ಓಂ Kriya Babaji ನಮೋ ನಮಃ.
Kriya Babaji.